ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಅವರು ಸೂರ್ಯ ಅಮಾವಾಸ್ಯ ಅಂತ ಕರಿತೀನಿ ನಾನು ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರೋ ಶೋಭಾ ಕರಂದಾಜ ಒಂದು ದಿನ ಬಾಯಿ ಬಿಡ್ಲಿಲ್ಲ ಕುಮಾರಸ್ವಾಮಿ ಮಂತ್ರಿ ಮಂತ್ರಿ ಒಂದು ದಿನ ಬಾಳ್ಮಿಕ ಕರ್ನಾಟಕಕ್ಕೆ ದುಡ್ಡು ದುಡ್ಕೊಂಡ್ರಿ ಅಂತ ಹೇಳಿದ್ರೆ ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ ಮತ್ತೆ ನಮ್ಮಿಂದ ನೀವು ಓಟ್ ತಗೊಂಡು ಹೋಗಿ ಗೆದ್ದು ಇವರು ಒಂದಿನ ನೀವು ಕೋಪ ಇಲ್ವೋ ಇಲ್ವ ಮತ್ತೆ ಕೋಪ ಬಂದಾಗ ಏನ್ ಮಾಡ್ಬೇಕು ಅವ್ರು ತೋಲ್ಸ್ತಕ್ಕಂಥ ಕೆಲಸ ಮಾಡ್ರಪ್ಪ ನಿಮ್ ದಮಯ ಅಂತೀನಿ ತೋಲ್ಸ ಕೆಲಸ ಮಾಡಿ ಕರ್ನಾಟಕ ಅನ್ಯ ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ದಿನೇಶ್ ಗುಂಡೂರಾವ್ ಅವರು ನಿಮ್ಮ ರಸ್ತೆಗಳನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಸಮಗ್ರ ಅಭಿವೃದ್ಧಿ ಮಾಡಬೇಕು ಹೇಳಿ ಯೋಜನೆ ಇಟ್ಕೊಂಡಿದ್ದಾರೆ ಯೋಜನೆ ರೂಪಿಸಿದ್ದಾರೆ ಇವತ್ತು ನಾವು ಐವತ್ತೆಂಟು ಕೋಟಿಗೆ ಶಂಕುಸ್ಥಾಪನೆ ಮಾಡಿದರೆ ಈ ಕೆಲಸ ಕೂಡಲೇ ಬೆಳಂಬಾಕ್ಕೆ ಆದ್ರೆ ಕ್ವಾಲಿಟಿ ನಲ್ಲಿ ಆದರೆ ರಾಜೀವ್ ಅವರು ವೈಟಾಪಿ ಮಾಡಿದ್ರೆ 30 ವರ್ಷ ಇದೆ 30 ವರ್ಷ ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್ ನೋ ಕಾಂಪ್ರಮೈಸ್ ನಮ್ಮ ಕಾರ್ಯಕರ್ತರಿಗೆ ಹೇಳ್ತಿದ್ದೀನಿ ನೀವು ಎಲ್ಲ ನೋಡ್ಕತಾ ಇರಬೇಕು ಟೆಕ್ನಾಲಜಿ ಮೈಸೂರು ನಗರದಲ್ಲಿ ಅಲ್ಲ ಬೆಂಗಳೂರು ನಗರದಲ್ಲಿ ಅಡವರೇಜ್ ಬಿಟ್ಟಿದ್ದಾರೆ ಕಂಟ್ರಾಕ್ಟರ್ಗಳು ಅಲ್ವಾ ಹಾಂ ಅವರು ರಾಜಕಾರಣಿಗಳು ಸೇರ್ಕೊ ಜೊತೆ ಹುಷಾರಾಗಿರ್ಬೇಕು ಕಾಂಪ್ರಮೈಸ್ ಮಾಡ್ಕೋಬಾರದು ಅದರಿಂದ ಒಂದು ಮೂವತ್ತು ವರ್ಷ ಗ್ಯಾರಂಟಿ ಇರ್ತಕ್ಕಂಥ ರಸ್ತೆಗಳನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ದಿನೇಶ್ ಗುಂಡೂರಾವ್ ಸೇರ್ಕೊಳ್ಳೋಲ್ಲ ಕಂಟ್ರಾಕ್ಟ್ರು ಬೇರೆಯವರು ಸೇರ್ಕೊಂಡ್ಬಿಡ್ತಾರೆ ಈಗ ಸದ್ಯ ಕಾರ್ಪೊರೇಷನ್ ಇಲ್ಲ ಅಲ್ಲ ಇಲ್ಲ ಇಲ್ಲ ನಾನೇ ಈಗ ಅಧ್ಯಕ್ಷ ಮೊದಲು ಸಂಪರ್ಕ ಇತ್ತು ಬೆಂಗಳೂರು ಇನ್ನೂ ಹೆಚ್ಚಿನ ಸಂಪರ್ಕ ಆಯಿತು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಈಗ ನಾನೇ ಅಧ್ಯಕ್ಷ ಐದು ಕಾರ್ಪೊರೇಷನ್ಗಳು ಮಾಡಿದ್ವಿ ಯಾಕೆ ಮಾಡೋದನ್ನ ಇದಜೆ ಪಿ ಅವರು ಯೋಚನೆ ಮಾಡಿದ್ರು ಒಂದಕ್ಕಿಂತ ಜಾಸ್ತಿ ಮಾಡಬೇಕು ಕಾರ್ಪೊರೇಷನ್ಗಳನ್ನ ಅಂತ ಹೇಳಿ ಬಿಜೆಪಿಯವರು ಯೋಚನೆ ಮಾಡಿದ್ರು ನಾನು ಯೋಚನೆ ಮಾಡಿದೆ ಕನಿಷ್ಠ ಮೂರು ಅಥವಾ ಐದು ಕಾರ್ಪೋರೇಷನ್ಗಳಾಗಬೇಕು ಯಾಕಂದ್ರೆ ಒಂದು ಕೋಟಿ ನಲವತ್ತು ಲಕ್ಷ ಇರ್ತಕ್ಕಂತ ಕಾರ್ಪೊರೇಷನ್ ಒಬ್ಬ ಕಮಿಷನ್ ನೋಡ್ಕೊಳಕ್ಕಾಗತ್ತ ಅದಕ್ಕೆ ಮುಖ್ಯ ಆಯುಕ್ತರು ಅಂತ ಮಾಡಿದ್ವಿ ಅದಲ್ಲೇನೆ ಐದು ನಗರ ಪಾಲಿಕೆಗಳನ್ನು ಮಾಡಿದೀವಿ ಐದು ನಗರ ಪಾಲಿಕೆಗಳಿಗೆ ಐದು ಕಮಿಷನ್ಗಳಿದ್ದಾರೆ ತಪ್ಪಬೇಡಿ ನೀವು ಒಂದು ನೀವು ಕಾರ್ಪೊರೇಟರ್ ಆಗಿದೆ ನೀವು ರಾಮಚಂದ್ರ ಈ ಕ್ಷೇತ್ರದಿಂದ ಆಗಿದೆ ಅಲ್ವಾ ಒಬ್ಬ ನೋಡ್ಕೊಳಕಂತ ಒಬ್ಬ ಮೇ ಒಬ್ಬ ಕಮಿಷನ್ ನೋಡ್ಕೊಳಕಂತ ಅದಕ್ಕೆ ಐದು ಮಾಡಿರೋದಿ ಅಯ್ಯೋ ಅಯ್ಯೋ ಇನ್ನೂ ಆ ಕಲ್ಚೆ ಮಾಡುವ ಕಡೆ ಅಂತ ನಗರನ ಡಿವೈಟ್ ಮಾಡ್ಬಿಟ್ಟಿದ್ವಿ ಡಿವೈ ಮಾಡಿಲ್ಲ ನಾವು ಆಡಳಿತದ ದೃಷ್ಟಿಯಿಂದ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಐದು ಕಾರ್ಪೊರೇಷನ್ಗಳನ್ನ ಮಾಡಿರ್ತಕ್ಕಂಥದ್ದು ಹಾ ಹಾ ಒಬ್ಬ ಐದು ಒಬ್ಬ ಕಾರ್ ಮೇಲಿಂದ ಒಬ್ಬ ಆಯುಕ್ತ ಕಡೆ ಐದು ಕಡೆ ಆಡಳಿತ ಒಂದು ಕೋಟಿ ನಲವತ್ತು ಲಕ್ಷ ಇರ್ತಕ್ಕಂಥ ಕಾರ್ಪೋರೇಷನ್ ಒಬ್ಬರು ನೋಡ್ಕೊಳಕ್ಕಾಗತ್ತ ಕಾರ್ಪೊರೇಷನ್ ಮಾಡಿ ನಾವು ಅದರ ಮೇಲೆ ಬಿ ಬಿ ಅಂತ ಇರ್ತದೆ ನಾವು ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಉಪಾಧ್ಯಕ್ಷ ಇವರೆಲ್ಲ ಮಂತ್ರಿಗಳೆಲ್ಲ ಇರ್ತಾರೆ ಮೆಂಬರ್ತಾರೆ ಇರ್ತಾರೆ ನಿಮ್ಮ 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 ಕಾರ್ಪೊರೇಷನ್ನಲ್ಲಿ ನೀವು ಇರ್ತೀವಿ ಸೊ ಒಟ್ಟಾರೆಯಾಗಿ ಬೆಂಗಳೂರನ್ನ ವ್ಯವಸ್ಥಿತವಾಗಿ ಬೆಳೀತಾರ ನಾವು ಮಾಡೇ ಮಾಡ್ತೀವಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಹಿಂದಿನ ಮಾಡಿದ್ರೆ ಕಡೆಯ ರಿಂಗ್ ರೋಡ್ ಸುರಂಗ ಮಾರ್ಗ ಫ್ಲೈಓವರು ಇವೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ ಬೆಂಗಳೂರಿಗೋಸ್ಕರ ಅಲ್ಲ ಬೆಂಗಳೂರಿನ ಜನತೆಗೋಸ್ಕರ ಅದರಿಂದ ನಿಮ್ಮ ಕೋಆಪರೇಷನ್ ಇರಬೇಕು ಈಗ ಕಸ ವಿಲೇವಾರಿ ಕಸ ತಗದಬೇಕಾದ್ರೆ ಸಾರ್ವಜನಿಕರು ಕೋಆಪರೇಷನ್ ಮಾಡಬೇಕಾಗ ಬೇಡ ಹಸಿ ಕಸ ಒಣ ಕಸ ತಗೊಂದು ಯಾರು ಇದಾಗ ರಾತ್ರಿ ಹೊತ್ತು ಬೀದಿಗೆ ಅದು ದೊಡ್ಡ ಸಮಸ್ಯೆ ಆಗುತ್ತದೆ ತಡೆಗಟ್ಟಬೇಕಲ್ಲ ಜನರು ಕೋಆಪರೇಟ್ ಮಾಡಬೇಕಲ್ಲ ಸಹಕಾರ ಇಲ್ಲದ್ರೆ ಬೆಂಗಳೂರನ್ನ ವ್ಯವಸ್ಥಿತವಾಗಿ ಬೆಳೆಸಕ್ ದಯಮಾಡಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ ಈ ಕಸ ಬೀದಿಗಾಕ ಬಿಡಿ ಬಿಡಿ ನಿಗದಿತ ಜಾಗದಲ್ಲಿ ಕಸ ಇಡ್ತಕ್ಕಂಥ ಕೆಲಸ ಅಥವಾ ಮನೆಯಲ್ಲಿ ಬಂದು ತಗೊಂಡು ಹೋಗ್ತಾರೆ ಕಥಾ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇದನ್ನು ನೀವಲ್ಲಿ ಕೋರ್ಕೊಂಡು ಎಲ್ಲ ನಾಗರಿಕರಲ್ಲಿ ಇದನ್ನು ಕೋರ್ಕೊಂಡು ಇವತ್ತು ಅತ್ಯಂತ ಸಂತೋಷದಿಂದ ಈ ಇಡ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತೆ ದಿನೇಶ್ ಗುಂಡೂರಾವ್ ಅವರು ನೀವು ಅಂತ ಶಾಸಕರನ್ನ ಪಡ್ಕೊಂಡಿರೋದೇ ಒಳ್ಳೇದು ಯಾವ ಕಾರಣಕ್ಕೂ ಕೂಡ ಅವ್ರಿಗೇನೆ ನಿಮ್ಮ ಪ್ರತಿನಿಧಿಯಾಗಿ ಏ ಬಿಡಪ್ಪ ಏಯ್ ಈ ಕಡೆ ತಿಳ್ಕು ನಿಮ್ಮ ಅಂತ ಅನ್ಬಿಟ್ಟು ಆ ಕಡೆ ನೋಡಿದ್ರಲ್ಲಿ ಜನ ಸುಮ್ಮನೆ ನಿಂತಿದ್ದಾರೆ ಅದರಿಂದ ನಿಮ್ಮ ಸಹಕಾರ ಬೆಂಬಲ ಎಲ್ಲರೂ ಕೂಡ ಇರಲಿ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸ್ತೇವೆ ಯಾರು ಅನ್ಯಾಯ ಮಾಡ್ತಾರೆ ನಾವು ಮಾಡ್ತೀವ ಕೇಂದ್ರ ಸರ್ಕಾರದವರು ಮಾಡ್ತೀವ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸಿರ್ಬೇಕು ಮತ್ತು ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ